Hi friends, welcome back to my channel. ಇವತ್ತು ಬೆಳಗ್ಗೆ ತಿಂಡಿಗೆ ಶಾವಿಗೆ ಉಪ್ಪಿಟ್ಟು ಮಾಡ್ತಾ ಇದ್ದೇನೆ. ನನಗೆ ನನ್ನ ಫೇವ್ರೆಟ್ ತಿಂಡಿದು. ನನಗೆ ಸಜ್ಜಿಗೆಗಿಂತ, ಅಂದರೆ ರವೆ ಉಂಟಲ್ಲ, ರವೆಗಿಂತ ಶಾವಿಗೆಯಲ್ಲಿ ಮಾಡ್ತೇವಲ್ಲ ಉಪ್ಪಿಟ್ಟು, ಅದು ಇಷ್ಟ. ನನ್ನ ಮಗಳು ಬೆಳಗ್ಗೆ ತಿಂಡಿ ತಿಂತ ಇದ್ದಾಳೆ.
ಹೇಗಾಗಿದೆ?
ಚೆಂದಾಗಿದೆ, ಚೆನ್ನಾಗಾಗಿದೆ ಅಂತ ಹೇಳಿದ್ಲು. ನಾನು ಕೆಂಪು ಮೆಣಸು ಉಂಟಲ್ಲ, ಅದು ಒಗ್ಗರಣೆ ಹಾಕಿ ಮಾಡಿದ್ದು, ಕಾಯಿ ಮೆಣಸಲ್ಲ.
ಉಪ್ಪು, ಖಾರ, ಸಿಹಿ. ಇವತ್ತು ನನಗೆ ಉಪ್ಪು ನೋಡ್ಲಿಕ್ಕೆ
ಕಾಯಿ ಮೆಣಸಿಗಿಂತ ಕೆಂಪು ಮೆಣಸು ಒಗ್ಗರಣೆ ಹಾಕಿದರೆ, ಈರುಳ್ಳಿ ಜೊತೆ ಒಗ್ಗರಣೆ ಹಾಕಿದರೆ ಒಳ್ಳೆದಾಗ್ತದೆ ಶಾವಿಗೆ ಉಪ್ಪಿಟ್ಟು.
ಅಲ್ಲಿ ನೋಡು, ವರ್ಷ ಹೊರಡ್ತಾ ಇದ್ದಾನೆ ಸ್ಕೂಲಿಗೆ.
ಇವತ್ತು ವರ್ಷಕ್ಕೆ ಎಕ್ಸಾಮ್ ಶುರು, ಆ್ಯನ್ಯುವಲ್ ಎಕ್ಸಾಮ್ ಇಂಗ್ಲೀಷ್ ಅಲ್ವಾ? ಓದಿ ಎಲ್ಲ ಆಗಿದೆ, ಎಲ್ಲ ನೆನಪಲ್ಲಿ ಬರೀ.
ಆಯ್ತು.
All the best.
Thank you.
All the best.
Thank you.
Bye bye.
Bye bye.
ನಾನು ತಿಂಡಿ ಇನ್ನೂ ತಿನ್ನಬೇಕು. ಹಾಗೆಯೇ ನಮಗೆ ತಿಂಡಿ ತಿಂದು ಬೇಗ ಒಂದು ಪದಾರ್ಥ ಮಾಡಿ, ಆಮೇಲೆ ಒಂದು ಮನೆ ಒಕ್ಕಲು ಉಂಟು, ಅಲ್ಲಿ ಹೋಗ್ಲಿಕ್ಕುಂಟು. ಮನೆ ಒಕ್ಕಲು BC ರೋಡಲ್ಲಿ, BC ರೋಡಿದ ಆಂಟಿ ಇದ್ದಾರೆ ಅಲ್ವಾ, ಅವರ ಮೈದುನಂದು ಮನೆ ಒಕ್ಕಲು, ಅಲ್ಲಿಗೆ ಹೋಗಬೇಕು. ಬೆಳಗ್ಗೆ ಏಡಿ ಉಂಟಲ್ಲ, ನಾವಿಲ್ಲಿ ಜೆಂಜಿ ಅಂತ ಹೇಳ್ತೇವೆ, ಜೆಂಜಿ ತಗೊಂಡು ಬಂದಿದ್ದಾರೆ. ಈಗ ಇದರದ್ದು ಸುಕ್ಕ ಮಾಡಬೇಕು. ಫ್ರೆಶ್ ಉಂಟು ಏಡಿ, ಫ್ರೆಶ್ ಉಂಟು. ಏಡಿಗೆ ಏನಾದರೂ ಬೇರೆ ತರಕಾರಿ ಹಾಕಿ ಸಾಂಬಾರು ಕೂಡ ಮಾಡ್ಬೋದು, ಅಥವಾ ಸ್ವಲ್ಪ ಜಾಸ್ತಿ ಇದ್ದರೆ ಸುಕ್ಕ ಕೂಡ ಮಾಡ್ಬೋದು. ನಾನು ಸುಕ್ಕನೇ ಮಾಡ್ತಾ ಇದ್ದೇನೆ. ಸುಕ್ಕ ಮಾಡಲಿಕ್ಕೆ ಜೀರಿಗೆ, ಕೊತ್ತಂಬರಿ, ಕೆಂಪು ಮೆಣಸು ಮತ್ತು ಸ್ವಲ್ಪ ಲವಂಗ, ಒಂದು ಲವಂಗ, ಒಂದು ಏಲಕ್ಕಿ, ಹಾಗೆ 2 ಪೀಸಷ್ಟು ಚಕ್ಕೆ, ಇಷ್ಟನ್ನು ಫ್ರೈ ಮಾಡಿ ತಗೊಂಡಿದ್ದೇನೆ. ಒಂದು ಈರುಳ್ಳಿ ಕೂಡ ಫ್ರೈ ಮಾಡಿ ತಗೊಂಡಿದ್ದೇನೆ ಕರಿಬೇವು ಜೊತೆ. ಅಷ್ಟನ್ನು ಸ್ವಲ್ಪ ಹುಳಿ ಹಾಕಿ ಒಂದು ಮಸಾಲ ಮಾಡಿ ಇಡ್ತೇನೆ. ಆಮೇಲೆ ಪಾತ್ರೆಗೆ ಈರುಳ್ಳಿ, ಕರಿಬೇವು ಹಾಕಿ ಹುರಿತಾ ಇದ್ದೇನೆ. ಇದಕ್ಕೆ ಏಡಿಕಾಯನ್ನು ಹಾಕಬೇಕು. ಏಡಿಕಾಯಿ ಸ್ವಲ್ಪ ಫ್ರೈ ಆಗಬೇಕು ಆಯಿಲಲ್ಲಿ. ಫ್ರೈ ಆದ ನಂತರ ನಾವು ರುಬ್ಬಿರುವಂಥ ಮಸಾಲ ಉಂಟಲ್ವಾ, ಮಸಾಲ, ಮೆಣಸು ಇದ್ದು ಮಸಾಲ, ಆ ಮಸಾಲವನ್ನು ಹಾಕಬೇಕು. ಇದೀಗ ಸ್ವಲ್ಪ ಬೆಂದಿದೆ, ಎಣ್ಣೆಯಲ್ಲಿ ಬೆಂದಿದೆ. ಈಗ ಇದಕ್ಕೆ ಮಸಾಲ ಹಾಕ್ತಾ ಇದ್ದೇನೆ. ಮಸಾಲದ ಜೊತೆ ಒಂದು 5 ನಿಮಿಷ ಬೇಯಬೇಕು. ಕೊನೆಯಲ್ಲಿ ಒಂದು ಅರ್ಧ ಹೋಳಷ್ಟು ತೆಂಗಿನ ತುರಿಯನ್ನು ಇಲ್ಲಿ ಹಾಕ್ತಾ ಇದ್ದೇನೆ. ತೆಂಗಿನ ತುರಿ ಹಾಗೆ ಮಿಕ್ಸ್ ಮಾಡಿ ಇದೊಂದು 1-2 ನಿಮಿಷ ಬೆಂದರೆ, ಒಟ್ಟಿಗೆ 1-2 ನಿಮಿಷ ಬೇಯಬೇಕು. ಕೊನೆಯಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಈಗ ಏಡಿ ಸುಕ್ಕ ರೆಡಿಯಾಗಿದೆ. ನಾವೀಗ ಮನೆ ಒಕ್ಕಲಿಗೆ ಹೋಗ್ಲಿಕ್ಕೆ ರೆಡಿಯಾಗಿದ್ದೇವೆ. ನಮ್ಮ ಮನೆಯಿಂದ ನಾನು ಮತ್ತು ಹಸ್ಬೆಂಡ್ ಹೋಗ್ತಾ ಇದ್ದೇವೆ. ಕೆಳಗೆ ಮನೆಯಿಂದ ಆಂಟಿ, ಮಾವ ಮತ್ತು ಯಕ್ಷಿತಾ ಮತ್ತು ಲಿಶು ಬರ್ತಾ ಇದ್ದಾರೆ.
ಬಾಯ್ ಚಿನ್ನು. ಯಾನ್ಲ ಬರ್ಪೆ, ಯಾನ್ಲ ಬರ್ಪೆ ಲೀಶು, ಲೀಶು ಬರ್ಪೆ ಲೀಶು.
ನಾವೀಗ ಬೀಚ್ ರೋಡ್ ರೀಚ್ ಆದ್ವಿ. ಬೀಚ್ ರೋಡಲ್ಲಿ ಒಂದು ಪಾತ್ರೆ ಶಾಪಿಗೆ ಬಂದಿದ್ದೇವೆ. ಸ್ಟೀಲ್ ಪಾತ್ರೆ ಎಲ್ಲ ಸಿಗ್ತದಲ್ವ ಅಲ್ಲಿ. ಅಲ್ಲಿ ನೋಡಿ, ಇದು ಅಕ್ಕಿ ಮುಡಿ. ನಾವಿಲ್ಲಿ ಮ್ಯಾಂಗ್ಳೂರಲ್ಲಿ ಇದೆಲ್ಲ ಮುಂಚೆ ಜಾಸ್ತಿ ನೋಡಲಿಕ್ಕೆ ಸಿಗ್ತಾ ಇತ್ತು ನಾವು ಸಣ್ಣಕ್ಕಿರುವಾಗ, ಈಗಂತೂ ಅಪರೂಪ ಆಗಿದೆ. ಹೀಗೆ ಮಾಡಿರ್ತಾರೆ ಶಾಪಲ್ಲಿ, ಅಂದರೆ ಮನೆ ಒಕ್ಕಲಿಗೆ ಗಿಫ್ಟ್ ಕೊಡ್ತಾರೆ ಕೆಲವರು ಅಕ್ಕಿ ಮುಡಿಯನ್ನು. ನೋಡಿ, ಇದು ನಮ್ಮದು ನೇತ್ರಾವತಿ ಪಾಣೇರು ಪಾಣೆ ಮಂಗಳೂರದ್ದು ಸೇತುವೆ, ನೇತ್ರಾವತಿ ನದಿ ನೋಡಿ. ನಾವು ಮನೆಗೆ ಬಂದು ಮುಟ್ಟಿದ್ವಿ. ಇಲ್ಲಿ ಮನೆಯಲ್ಲಿ ಯಾರು ಇರಲಿಲ್ಲ, ಆಂಟಿಯವರು ಪೂಜೆಗೆ ಹೋಗಿದ್ದಾರೆ ಮನೆ ಒಕ್ಕಲಿಗೆ. ಈ ಮನೆಯ ಆ ಕಡೆ ಉಂಟಾ ಹೊಸ ಮನೆ, ಇದು ಅವರದ್ದು ಅಣ್ಣಂದು ಮನೆ.
ಬಲಲಿಶು ಪಾಡಂದೆಲ್ಲ.
ನೋಡಿ, ಅಲ್ಲಿ ಸಾಮಿಯನ್ನೆಲ್ಲ ಹಾಕಿದಾರಲ್ವಾ ನೋಡಿ, ಆರೆಂಜ್ ಕಲರಲ್ಲಿ ಕಾಣ್ತದೆ, ಅದೇ ಅಲ್ಲೇ ಇರೋದು ಹೊಸ ಮನೆ. ಇದು ಅವ್ರದ್ದು ಹೊಸ ಮನೆ ಆಗ್ತಾ ಆಯ್ತಲ್ವಾ, ಅವ್ರದ್ದು ಅಣ್ಣಂದು ಮನೆ ಇದು. ಈ ಮನೆ, ಈ ಸ್ಲ್ಯಾಪ್ ಇದು ಮನೆ ಅವರ ಅಣ್ಣಂದು ಮನೆ. ಅದ್ರ ಆ ಕಡೆ ಉಂಟು ಹೊಸ ಮನೆ, ಈ ಕಡೆ ಆಂಟಿದ್ದು ಮನೆ.
ಪೋಯ್ ಪೋಯ್.
ನಮ್ಮದು ಊಟ ಆಯಿತು, ನಾವೀಗ ಆಂಟಿ ಮನೆಗೆ ಹೋಗ್ತಾ ಇದ್ದೇವೆ. ನೋಡಿ, ಹೀಗೆ ಸಾಲಲ್ಲಿ ಉಂಟು ಮನೆ. ಕೆಳಗಡೆದು ಆಂಟಿ ಮನೆದು, ಹೆಂಚದ ಮನೆದು ಇದು ಆಂಟಿ ಮನೆ. ಸೆಕೆ ಅಂದರೆ ಸೆಕೆ, ಊಟ ಮಾಡಲಿಕ್ಕೆ ಆಗಲಿಲ್ಲ, ಅಷ್ಟು ಸೆಕೆ, ನೀರೇ ಕುಡಿಯುವ ಅಂತೇಳಿ ಆಗ್ತದೆ. ಆಂಟಿ ಮನೆಯಲ್ಲಿ ಸ್ವಲ್ಪ ರೆಸ್ಟ್ ಮಾಡಿ ಚಹಾ ಕುಡಿದು ನಾವು ಇಲ್ಲಿಂದ ಹೊರಟ್ವಿ. ನಾವಿಲ್ಲಿ ಬಿಸಿರೋಡಿಗೆ ಬಂದಿದ್ದೇವೆ ತರಕಾರಿ ಮಾರ್ಕೆಟಿಗೆ. ಎಷ್ಟು ಚಂದ ಫ್ರೆಶ್ ತರಕಾರಿ ಸಿಗ್ತದೆ ಇಲ್ಲಿ, ರೇಟು ಕೂಡ ಕಮ್ಮಿ. ನೋಡಿ, ಇದೊಂದು ಹೊಸ ತರಕಾರಿ, ಬ್ರೊಕೋಲಿ ಅಂತ ಹೇಳ್ತಾರಲ್ಲ, ಅದು ಇರಬೇಕು. ನಾನು ತಗೊಳ್ಳಿಲ್ಲ, ಅಲ್ಲೊಂದು ಇತ್ತು ಟೇಬಲಲ್ಲಿ, ಸಣ್ಣದೊಂದು ವೀಡಿಯೋ ಮಾಡಿದ್ದೇನೆ. ನಾವಿಲ್ಲಿ ತರಕಾರಿ ಎಲ್ಲ ತಗೊಂಡು ನಾವು ಕೂಡ ಮನೆ ಕಡೆ ಹೊರಟ್ವಿ. ಓಕೆ ಫ್ರೆಂಡ್ಸ್, ಇವತ್ತಿನ ಈ ಪುಟ್ಟ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಸಪೋರ್ಟ್ ಮಾಡಿ.